ಗಿಲ್ಲಿ ಫ್ಯಾನ್ ನಮ್ಮಮ್ಮ. ಗೈಸ್, ಇಷ್ಟು ಹಾಕ್ಬಿಡ್ಲಾ ಖಾರದ ಪುಡಿ? ಗೈಸ್, ಕಿವಿ ಚುಚ್ಚಿದ್ದೀನಿ, ಹೆಂಗಿದೆ?
ಯಾವಾಗಲೂ.
ಈ ಅಮ್ಮ ಯಾವಾಗಲೂ ಚಿಕನ್ ತಿನ್ಕೊಂಡಿರ್ಬೇಕು, ಇದು ಸೊಪ್ಪು ಗಿಪ್ಪು ಅಲ್ಲ.
ಓ ಅಣ್ಣ ಕಾಮಿಡಿ ಮಾಡ್ಬಿಟ್ಟ.
So hi guys, welcome back to my YouTube channel. Guys, 2-3 ದಿವಸ ಆಯಿತು ವೀಡಿಯೋ ಮಾಡಿಲ್ಲ. ಇವತ್ತಿಂದ ಪಕ್ಕ ಮಾಡಬೇಕು ವೀಡಿಯೋ ಅಂತ ಮಾಡ್ತಾ ಇದ್ದೀನಿ. ಬನ್ನಿ ಆಫೀಸ್ಗೆ ಹೋಗಿ ಬರೋಣ. ಟೈಮ್ ಆಗೋಗೈತೆ, ಟ್ರೈನ್ ಏನೋ ಲಾಸ್ಟ್ ಹಿಂದೆ ಇದ್ರಿಂದ ಸ್ಟಾಪಲ್ಲಿ ಐತೆ, ಬೇಗ ಬೇಗ ಹೋಗ್ಬೇಕು. ಎಷ್ಟೊತ್ತಣ ಬರೋದು? ಡ್ರೈವರ್ ಚೇಂಜ್ ಮಾಡ್ತೀನಿ.
ಏನ್ ಮಾಡ್ಬಿಟ್ಟ?
ಗೈಸ್, ಆಫೀಸ್ ಹತ್ರ ಬಂದಿದ್ದೀವಿ. ನಾಳೆಯಿಂದನ ಲೇಟ್ ಮಾಡಿದ್ರೆ ಡ್ರೈವರ್ ಚೇಂಜ್ ಮಾಡ್ತೀನಿ.
ಓ ಅಣ್ಣ ಕಾಮಿಡಿ ಮಾಡ್ಬಿಟ್ಟ.
ಡ್ರೈವರ್ ಸ್ಯಾಲ್ರಿ ಕಟ್ ಮಾಡ್ತೀನಿ ನಾಳೆಯಿಂದ ಬಂದು ಲೇಟಾಗಿ ಬಂದಿದ್ದೀಯ ಅಂದರೆ. ಹಂಗೇನಿಲ್ಲ ಗೈಸ್, ಪಾಪ ಕರ್ಕೊಂಡ್ ಬರ್ತಾರೆ ಅವರು, ಒಬ್ಬರೇ ಬರ್ತಾರೆ ಅಂತ ಕರ್ಕೊಂಡ್ ಬರ್ತೀವಿ. ಏನು ತೋರಿಸ್ದೆ?
4 ತಿಂಗಳ ಸ್ಯಾಲ್ರಿ ಕೊಟ್ಟು ಇನ್ನೂ ಕೊಟ್ಟಿಲ್ಲ. ಹಾ.
ಏ, ವರ್ಷದ ಒಂದೇ ಸಲ ಪೇಮೆಂಟ್ ನಮ್ಮದು, ವರ್ಷದ ಪೇಮೆಂಟ್ ಒಂದೇ ಸಲ ಮಾಡ್ತೀವಿ.
ಆಯ್ತಾಯ್ತು, ನೋಡೋಣ.
2,000 years later.
ಏ ಗೈಸ್, ಬಂದೆ ಮನೆಗೆ. ನಮ್ಮ ಅಮ್ಮ ಏನೋ ಸಾರು ಮಾಡೈತೈತೆ, ಮೊಟ್ಟೆ ತಗೊಂಬಂದೆ. ತೇವ ಬಾಗ್ಲು. ಸೀರಿಯಲ್ ನೋಡ್ತಾ ಇತ್ತು ನಮಗೆ. ಓಯ್, ಶೂ ಹಾಕೊಂಡಿದ್ದೀನಿ ಹಂಗೆ, ಶೂ ಹಾಕೊಂಡಿದ್ದೀನಿ ಬಾ. ಹಾಯ್ ಮಾಡಂಗೆ, ಹಾಯ್ ಅನ್ನ. ಇಲ್ಲಿ ನೋಡ್ಕೊಂಡು ಅನ್ನ. ಅಪ್ಪ ನಮ್ಮ ಹಾ ಹೊಡೆದೋಗೈತೆ. ನೀನೆಲ್ಲ ಇವಾಗ ಇಸ್ಕೊಂಬೇಕಾದ್ರೆ ಹೊಡೆದಾಕಿದ್ಯಾ? ನೀನೇ ಹೊಡೆದಾಕಿರೋದು.
ಅಲ್ಲಪ್ಪ.
ಮಖ ತೊಳ್ಕೊಂಡು ಬರೋದ್ರೊಳಗೆ ಆಮ್ಲೆಟ್ ಹಾಕಿರು.
ಓ ಹಾಕೊಳಪ್ಪ ನೀನು ತಟ್ಟೆ.
ಹಂಗಾಗಲ್ಲಮ್ಮ. ನೀವಪ್ಪ ಕೊತ್ತಿಮೀರಿ ಕೊಟ್ಟು ಬರಕ್ಕೆ ಹೋಗಿದ್ದೆ ಮನೆಗೆ, ನಾನೆಲ್ಲ ಚಿಕನ್ ಮಾಡೈತೇನೋ ಅನ್ಕೊಂಡು ನಮ್ಮ. ಹಾಂ, ಮಾಡೋದಲ್ವ ಚಿಕನ್?
ಹ್ಞೂ, ಬೇಡಪ್ಪ, ಮಾಡೋಣ. ಯಾವಾಗ?
ಯಮ್ಮ ಯಾವಾಗಲೂ ಚಿಕನ್ ತಿನ್ಕೊಂಡಿರ್ಬೇಕು, ಇದು ಸೊಪ್ಪು ಗಿಪ್ಪು ಅಲ್ಲ, ಚಿಕನ್ ತಿನ್ನಬೇಕು.
ಹೌದು ಹೇಳು.
ವಾರಕ್ಕೆ 3 ದಿವಸ ಚಿಕನ್ ತಿಂತಾ ಇದ್ರೆ ಅವಾಗ ಚೆನ್ನಾಗಿರ್ತೀವಿ.
ಕೊಡಂದೆ ಕೊತ್ತಂಬರಿ.
ಸರಿ ಗೈಸ್, ಮಗೆ ಇಕ್ಕ ತೊಳ್ಕೊಂಡು ಆಮ್ಲೆಟ್ ಹಾಕೋಣ. ಏನೋ ಸಾಂಬಾರು ಮಾಡೈತೆ, ಅನ್ನ. ಗೈಸ್, ಮೊಟ್ಟೆ ಮಾಡ್ಕೊಳ್ಳೋಣ. ಮೊಟ್ಟೆ ಮಾಡ್ಕೊಳೋದಲ್ಲ, ಆಮ್ಲೆಟ್ ಮಾಡ್ಕೊಳ್ಳೋಣ.
ಗೈಸ್, ಕಿವಿ ಚುಚ್ಚಿದ್ದೀನಿ ಹೆಂಗಿದೆ? ಗೈಸ್, ಕಿವಿ ಚುಚ್ಚಿದ್ದೀನಿ ಹೆಂಗಿದೆ? ನಮ್ಮಮ್ಮ ಬೇಡ ಅಂತಾಯ್ತು, ಚುಚ್ಚಿಸ್ಬೇಡ ಚುಚ್ಚಿಸ್ಬೇಡ ಅಂತ. ಅಂದರೂ ಬಿಡಲಿಲ್ಲ. ಇದಕ್ಕಿದ್ದಂಗೆ 5 ನಿಮಿಷ ಡಿಸಿಷನ್ ತಗೊಂಡು ಚುಚ್ಚಿಸ್ಬಿಟ್ಟಿದ್ದು ಕಿವಿ. ಬಟ್ ಅಂದರೆ ಈ ಕಡೆ ಕಿವಿ ಚುಚ್ಚಿದ್ದೆ ಮುಂಚೆ, ಇದು ಚುಚ್ಚಿಸಿದಾಗ ರಕ್ತ ಬಂದಿತ್ತು, ಫುಲ್ ಎಲ್ಲ ರಕ್ತ ಸೋರ್ಬಿಟ್ಟು ಶರ್ಟ್ಗೆಲ್ಲ ಆಗೋಗಿತ್ತು. ಅದಕ್ಕೆ ನಮ್ಮಮ್ಮ ಬೇಡ ಬೇಡ ಅಂತು ಈ ಕಡೆ ಚುಚ್ಚಿಸ್ದೆ, ಇದಕ್ಕೆ ರಕ್ತ ಒಂಚೂರು ಬರಲೇ ಇಲ್ಲ. ಅವೆಲ್ಲ ಮೇಲಾಗೈತೆ ಒಂದು ಸ್ವಲ್ಪ. ಒಂದು ಸ್ವಲ್ಪ ದಿವಸ ಇದು ಗಾಯ ಗಾಯ ಐತಿ, ಒಂದು ಸ್ವಲ್ಪ ತೂತ ಆಗೋ ಕ್ಲೀನಾಗಿ ಆಗೋವರೆಗೂ ಇದೇ ಒಲೆ ಇಟ್ಕೊಂಡಿರ್ತೀನಿ, ಆಮೇಲೆ ಬೇರೆ ದಿಕ್ಕೊಂತೀನಿ. ಸೊ ತಟ್ಟೆ ತಗೊಂತ ಇದ್ದೀನಿ ನಾನು ಮಾತಾಡ್ಕೊಂಡು ಮಾತಾಡ್ಕೊಂಡು. ಗೈಸ್, ಇಷ್ಟು ಹಾಕ್ಬಿಡ್ಲಾ ಖಾರದ ಪುಡಿ? ಇಷ್ಟು ಖಾರದ ಪುಡಿ ಹಾಕಿದ್ರೆ ಬೆಳಿಗ್ಗೆ ಹೆಂಗೆ ಹೆಂಗೆ ಆಫೀಸ್ಗೆ ಹೋಗಲ್ಲ, ವಾಶ್ರೂಮಲ್ಲೇ ಸೆಟ್ಲ್ ಆಗಿರ್ಬೇಕು. ಇದಕ್ಕೆ ನಮ್ಮಮ್ಮ ಹಂಗೆ ಕೊತ್ತಂಬರಿ ಬಿಡಿಸ್ತೈತೆ, ಕೊತ್ತಂಬರಿ ಒಂದು ಸ್ವಲ್ಪ ಹಾಕೊಂತೀನಿ. ಒಂದು ಹಾಕೊಂಡೆ, ಯಾಕೋ ಅದು ಪೌಡ್ರು ಕಮ್ಮಿ ಆಗ್ತೈತೆ. ಇದು ಯಾವುದೋ ಇದು ಹುಡ್ಕೋಣ, ಗರಂ ಮಸಾಲ.
ರೆಡಿ ಮಾಡಿಕೊಂಡು ಆಮೇಲೆ ಅಲ್ಲಲ್ಲ ಅನ್ಬೇಕಾ?
ಹಾಂ, ಲೊಲ್ಲೊಲ್ಲೊಲ್ಲ ಅನ್ನೋದಲ್ಲ, ಅಲ್ಲಿಂದ ಹೇಳಿದ್ರೆ ಏನಾಗ್ತೈತೆ?
ನೀನು ನಮಗಿಂದ ನಮ್ಗೆ ಕ್ಯಾಮ್ರಾ ಇರ್ತೀಯ ಇಲ್ಲಿ.
ಹಂಗೆ ಎದ್ದಿದ್ದೆ ಮನೆಗೆ ಡೈಲಿ ಒಂದ್ಸತಿ ನಮ್ಮಮ್ಮ ನಂಗೆ ಬೈದಿಲ್ಲ ಅಂದರೆ ಸಮಾಧಾನ ಆಗಲ್ಲ ನಮ್ಮಮ್ಮಂಗೆ. ಇವಾಗ ಬನ್ನಿ, ಇದಾಯಿತು ನೋಡಿ. ಉರಿ ಇಕ್ಕಿದ್ರೆ ಇಕ್ಬಿಡ್ತೀನಿ, ಉರಿ ಆಫ್ ಮಾಡಿದ್ರೆ ಆಫ್ ಮಾಡಿಬಿಡ್ತೀನಿ, ಹಂಗಾಗೈತೆ.
ಯಾಕೆ ಅದ್ರಾಗ ಇಟ್ಟಿದೆ?
ರೈಸು, ಮೊಟ್ಟೆ, ಸಾಂಬಾರು.
Few inches later.
ಯಾವಾಗಲೂ ಬಿಗ್ ಬಾಸ್ ನೋಡ್ತೀಯಲ್ಲ, ನಾನು ನಿಂಗೊಂದು ಟಾಸ್ಕ್ ಕೊಡ್ತೀನಿ, ಆ ಟಾಸ್ಕ್ ಮಾಡ್ತೀಯಾ?
ಹ್ಞೂ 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 ಹ್ಞೂ
ಹಾಂ, ಕರೆಕ್ಟಾಗಿ ಇನ್ನು 2 ನಿಮಿಷದೊಳಗೆ ಕಾಫಿ ಕೊಡಬೇಕು.
ಹ್ಞೂ
ಕಾಫಿ, ಬಿಸಿ ಬಿಸಿ ಕಾಫಿ ಕೊಟ್ಟರೆ ನೀನು ಟಾಸ್ಕಾಗಿ ವಿನ್ ಆದೆ,
ಹ್ಞೂ ಇರು ಸಂತು, ಇನ್ನೊಂದು ಅಡ್ವರ್ಟೈಸ್ ಬಂದಾಗ ಇಟ್ಕೊಡ್ತೀನಿ.
ನೀನು ಇದು ಅಂತ. ಇನ್ನೊಂದು ಅದ್ರಾಗ ಅಡ್ವರ್ಟೈಸ್ ಏನು ಬರಲ್ಲ, ಹೋಗು ಹೋಗು ಹೋಗಿ ಹೋಗಮ್ಮ, ಕಾಫಿ ಕುಡಿಬೇಕು ಅನ್ನಿಸ್ತೈತೆ.
ಈಗ ಇದೊಂದು ಆವಾಗಲೂ ಇರು ಸಂತು, ಇಲ್ಲ ಕೊಡ್ತೀವಿ.
ಗೈಸ್, ಕಟಿಂಗ್ ಮಾಡಿಸ್ಬೇಕು. ಕಟಿಂಗ್ ನೋಡ್ರಿ ಎಷ್ಟು ಬೆಳೆದೋಗೈತೆ. ಅಂದರೆ ಇದು ಕಮ್ಮಿನೇ, ಇದು ಮುಂಚೆ ಜಾಸ್ತಿ ಬಿಡ್ತಿದ್ದೆ ಹೇರ್ಸು, ಇವಾಗ ಕಮ್ಮಿ ಮಾಡಿದ್ದೀನಿ.
ಒಂದು ಬ್ರೆಡ್ ರಸಗುಲ್ಲ. ಓ ಸೌಂಡಿಗೆ ಸೌಂಡಿಗೆ.
ಏನು ಸೌಂಡಿಕ್ಕು ಇಕ್ತಿ ತಡಿಯಮ್ಮು.
ಇಕ್ಕು ಸಂತು.
ಸರಿ ಗೈಸ್, ಆಮೇಲೆ ಸಿಗೋಣ.
ಅವ್ನು ನೋಡ್ದೆ ಎಷ್ಟು ಚೆನ್ನಾಗಿ ಇವ್ರು ಕೆಟ್ಟವರಾಗ್ಲಿ ಅಂತ ಅವನೇ ಚೆನ್ನಾಗಿ ಇದು ಮಾಡ್ದ.
ಹೋಗಮ್ಮ ಕಾಫಿ ಕೊಡ್ತೀನಿ ಅಂದಲ್ಲ. ಯಾರು ಅವ್ರು ಕೆಟ್ಟವರಾಗಲಿ ಅಂತ ಅಲ್ಲ, ನಮ್ಮಮ್ಮ ಹಿಂಗೆ ಗೈಸ್ ಈ ಬಿಗ್ ಬಾಸ್ ನೋಡ್ತಿರ್ತೈತೆ, ಅವ್ರು ಏನೇನೋ ಒಂದು ಸ್ವಲ್ಪ ಗಿಲ್ಲಿ ಮೇಲೆ ಯಾರೇನೋ ಹಿಂಗೆ ಮಾತಾಡಿದ್ರೆ ಅವಾಗ ಎಗ್ರಿಡ್ತೈತೆ, ನೋಡು ಅವ್ರಾಗ ಮಾತಾಡ್ಬೋದಾ ಗಿಲ್ಲಿ ಬಗ್ಗೆ ಅಂತ.
ಅವಿ ಇವ್ರು.
ಗಿಲ್ಲಿ ಫ್ಯಾನ್ ನಮ್ಮಮ್ಮ. ಗೈಸ್, ನಮ್ಮಮ್ಮ ಬಿಗ್ ಬಾಸ್ ಬತ್ತೈತೆ ಅಂತ ಹಂಗಂಗೆ ಇದು ಮಾಡಿಕೊಟ್ಟೈತೆ.
ಏ ದೇವರನಿಗೂ ಉಕ್ಕು ಬಂದೈತಲ್ಲಿ. ಆಹಾ, ಹಾಕಿದ್ರೆ
ಅದೇ ಜೋರಾಗಿ ಇಕ್ಕಿರ್ತೈತೆ, ಫುಲ್ಲು ಉಬ್ಬು ಬಂದಿರ್ತೈತೆ. ಅಂದರೂ ನಮ್ಮೂರು ಕಾಫಿ ಬಂದಂಗೆ ಬರಲ್ಲ.
ನಮ್ಮೂರು ಕಾಫಿನ ಅದು,
ಯಾವುದು
ನಮ್ಮೂರ್ದ ಕಾವು ಪುಡಿ
ಯಾವುದು ಫಿಲ್ಟ್ರ್ ಕಾಫಿ ಅಂದೆ, ಯಾವುದೋ ಫಿಲ್ಟ್ರದ್ದು ಇದು ಅಂದೆ.
ಇವಾಗ ಹಾಕಿರೋದ. ಇಲ್ಲಪ್ಪ, ಹ್ಞೂ ನಮ್ಮದು ಮದುವೆ ಗಾಯತ್ರಿ ಕಾವು ಪುಡಿನೇ.
ಏ ನಮ್ಗೆ ಆಯ್ತೆ ಕಾಫಿ ಬಿಡಿ, ಈ ಥರ ಬರಲ್ಲ.
ಅದೇ ನಮ್ಮದೇ, ನಮ್ಮೂರ್ದು.
ಎಲ್ಲ ಟೇಸ್ಟ್ ಮಾಡ್ತೋಗಿದ್ದೀನಿ ಮೇ ಬಿ.
ಇನ್ನು
ಸೊ ಅಷ್ಟೇ ಗಾಯ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಿಗ್ ಬಾಸ್ ಆಗೋಯ್ತು, ಬಿಗ್ ಬಾಸ್ ನೋಡಿದ್ಮೇಲೆ ಎಂಡ್ ಮಾಡೋಕ್ಕೆ ಬಂದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಈ ವಿಡಿಯೋ ಸ್ವಲ್ಪ ಕಮ್ಮಿ ಇರುತ್ತೆ, ಅಂದರೆ ಆಲ್ಮೋಸ್ಟ್ ಇವಾಗ ಸಂಡೇ ಮಾಡೋದು ಲಾಸ್ಟ್ ನಾನು ವಿಡಿಯೋ. ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ, Thursday 4 ದಿವಸ ಭೇಟಿ ಮಾಡ್ತಾಯಿದ್ದೀನಿ ಮತ್ತು ವಿಡಿಯೋ. ಇವತ್ತು ಫ್ರೈಡೇ, ಈ ವಿಡಿಯೋ ನಾಳೆ ಹಾಕಬೇಕು ಅಂದ್ಕೊಂಡಿದ್ದೀನಿ. ಬರ್ತಾಳೆ ಹೇಳಮ್ಮ,
ಕೆಳಗಡೆ ಹೋಗಪ್ಪ, ಯಾರು ಇಲ್ಲ ಈಚೆ.
ಬಂದ್ಲ ಅವಳು?
ಬರ್ತಾವ್ರು ಬಂದ್ಮೇಲೆ ಹೋಗಿ ಕೆಳಗಡೆ.
ಹಾಂ, ಮತ್ತೆ ಹಾಂ ಅಷ್ಟೇ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್. ಗೈಸ್, ನಮ್ಮ ಅಕ್ಕ ಬಂದಾಳೆ ಇಲ್ಲಿ, ಹಾಯ್ ಮಾಡಂಗೆ. ನಿಮ್ಮನ್ನ ನೋಡ್ಲಿಕ್ಕೆ ನಾವು ಬರ್ಬೋದು, ನಮ್ಮನ್ನ ನೋಡ್ಲಿಕ್ಕೆ ನೀವು ಬರಬಾರ್ದ.
ಅಷ್ಟೇ.